ಕರುನಾಡಿನ ಗಡಿನಾಡು ಕಾಸರಗೋಡಿನ ಎಲ್ಲ ಕನ್ನಡಿಗರಿಗೂ, ಕೇರಳದ ಎಲ್ಲ ಸ್ನೇಹಿತರಿಗೂ ಸೌಜನ್ಯ ಹೋರಾಟದ ಪರವಾಗಿ ನಮಸ್ಕಾರಗಳನ್ನ ಹೇಳ್ತಾ, ಈ ಒಂದು ದಿನ ಸೌಜನ್ಯಳ ಹೋರಾಟದ ಅಲೆ ಕಾಸರಗೋಡಿನ ಒಳಗೆ ಪ್ರವೇಶಿಸ್ತಾ ಇರೋದು ನಮ್ಮಂಥವರೆಲ್ಲರಿಗೂ ಕೂಡ ತುಂಬ ಸಂತೋಷವನ್ನು ಉಂಟು ಮಾಡ್ತಾ ಇದೆ. ಇದು ಎಲ್ಲ ಗಡಿಗಳನ್ನು ದಾಟಿ ನಮ್ಮ ದೇಶವ್ಯಾಪಿಯಾಗಿ ಹರಡಬೇಕಾದಂತಹ ಒಂದು ಹೋರಾಟ ಆಗಬೇಕು. ನಿರ್ಭಯ ಪ್ರಕರಣ ನಡೆದಾಗ ಇಡೀ ದೇಶದ ಎಲ್ಲ ಪೋಷಕರು, ಎಲ್ಲ ಮಹಿಳೆಯರು, ಎಲ್ಲ ಪುರುಷರು ಆತಂಕಕ್ಕೊಳಗಾಗಿದ್ದರು, ಕಳವಳ ವ್ಯಕ್ತಪಡಿಸಿದ್ದರು, ಅಯ್ಯೋ ಅಂದಿದ್ರು. ಎಲ್ಲ ಒಗ್ಗಟ್ಟಾಗಿ ಈ ಒಂದು ಹೋರಾಟವನ್ನು ಮಾಡಿದ ಕಾರಣಕ್ಕೆ ಪೋಕ್ಸೋ ಕಾನೂನು ಕೂಡ ನಮ್ಮ ದೇಶದಲ್ಲಿ ಅನುಷ್ಠಾನಕ್ಕೆ ಬಂತು. ಅದೇ ರೀತಿಯಾಗಿ ನಿರ್ಭಯಳ ಪ್ರಕರಣಕ್ಕೆ ನಿರ್ಭಯಳಿಗೆ ನ್ಯಾಯ ಲಭಿಸಿತ್ತು. ಯಾವ ರೀತಿಯಲ್ಲಿ ಧರ್ಮಸ್ಥಳದ ಸೌಜನ್ಯ ಪ್ರಕರಣ ಈ ಪ್ರಕರಣಕ್ಕಿಂತ ಕಡಿಮೆಯಾಗಿದೆ. ಬೀಭತ್ಸಕರವಾಗಿ ಅತ್ಯಾಚಾರಕ್ಕೊಳಪಟ್ಟು ಕೊಲೆಗೈಯಲ್ಪಟ್ಟವಳು ನಮ್ಮ ಮಗಳು ಸೌಜನ್ಯ. ಈ ಸಾವಿಗೆ ಇನ್ನೂ ನ್ಯಾಯ ಸಿಗಲಿಲ್ಲ ಅಂತ ಹೇಳೋದಕ್ಕೆ ಉತ್ತರ ಬಹಳ ಸ್ಪಷ್ಟವಾಗಿದೆ. ಬಲಾಢ್ಯರು ಅಥವಾ ಬಲಾಢ್ಯರ ಕೃಪಾಪೋಷಿತ ಅತ್ಯಾಚಾರ ಹಾಗೂ ಒಂದು ಕೊಲೆಯಾಗಿದ್ದರಿಂದ ಈ ಒಂದು ಕೊಲೆಯ ವಿರುದ್ಧ ಮಾತನಾಡಲಿಕ್ಕೆ ಜನಕ್ಕೆ ಇನ್ನೂ ತಾಕತ್ತು ಬರ್ತಾ ಇಲ್ಲ. ಅಥವಾ ಒಂದು ಧರ್ಮ ಕಾರಣಕ್ಕೆ, ಒಂದು ರಾಜಕೀಯಕ್ಕೋಸ್ಕರ, ಒಂದು ಜಾತಿಗೋಸ್ಕರ ನಾವೇನಾದರೂ ಮೀನಮೇಷ ಎಣಿಸ್ತಾ ಇದ್ರೆ ಶೇಮ್ ಆನ್ our part. ನಾವು ನಾಗರಿಕರಾಗಿ ನಮ್ಮ ಕೆಲಸವನ್ನು ಮರೀತಾ ಇದ್ದೇವೆ, ಪೋಷಕರಾಗಿ ನಮ್ಮ ಕೆಲಸವನ್ನು ಮರೀತಾ ಇದ್ದೇವೆ. ನಮ್ಮ ಮಕ್ಕಳ ಪರವಾಗಿ ನಾವು ಕೆಲಸ ಮಾಡೋದು ನಿಜವೇ ಆಗೋದಾದರೆ ನಮ್ಮ ನೆರೆಹೊರೆಯ ಮಗಳ ಪರವಾಗಿಯೂ ಕೂಡ ನಾವು ಧ್ವನಿ ಎತ್ತಬೇಕಾಗಿತ್ತು. ಕೇರಳದ ದೇವರ ಸ್ವಂತ ನಾಡು ಕೇರಳದಲ್ಲಿರುವ ಜನ ಈ ಒಂದು ಪ್ರಕರಣವನ್ನು ಮುಂದಕ್ಕೆ ತಗೊಂಡೋಗ್ತಾರೆ ಅಂತ ಹೇಳುವಂತಹ ಅದಮ್ಯವಾದ ನಂಬಿಕೆ ನನ್ನದು. ಬಹಳ ಹಿಂದೆ ಅಭಯ ಪ್ರಕರಣವನ್ನು ಮುಂಚೂಣಿಗೆ ತಂದು ಇಪ್ಪತ್ತೊಂಬತ್ತು ವರ್ಷ ಬಿಡದೆ ಹೋರಾಟ ನಡೆಸಿ ಅಲ್ಲಿ ಕೊಲೆಗೈಯಲ್ಪಟ್ಟಂತಹ ಕನ್ಯಾಸ್ತ್ರೀಗೆ ನ್ಯಾಯವನ್ನು ದೊರಕಿಸಿಕೊಟ್ಟಂತಹ ನಾಡು ನಮ್ಮ ಕೇರಳ. ಇಲ್ಲಿಯ ಎಲ್ಲ ಜನ, ಅಲ್ಲಿಯ ಕಮ್ಯುನಿಸ್ಟರಿರ್ಬೋದು, ಎಡಪಂಥೀಯರಿರ್ಬೋದು, ಬಲಪಂಥೀಯರಿರ್ಬೋದು, ಮಧ್ಯಮ ಮಾರ್ಗಿಗಳಿರ್ಬೋದು, ಎಲ್ಲ ಜಾತಿ ಧರ್ಮದ ಜನಗಳಿರ್ಬೋದು, ಅವರು ಸೌಜನ್ಯಳಿಗೋಸ್ಕರ ತುಡಿತಾರೆ. ಅವರು ಈ ಪ್ರಕರಣದಲ್ಲಿ ಒಂದು ಧಿಕ್ಕಾರವನ್ನು ದಾಖಲಿಸ್ತಾರೆ. ಇದು ಉಳಿದ ಎಲ್ಲ ರಾಜ್ಯಗಳಿಗೆ ಪಸರಿಸುತ್ತೆ ಅಂತ ಹೇಳುವಂತಹ ಒಂದು ನಂಬಿಕೆ ನನ್ನದಾಗಿದೆ. ಇದು ಆಗಲೇಬೇಕಾಗಿದೆ, ಇದು ಆಗಲೇಬೇಕು. ಈ ಒಂದು ವಿಚಾರದಲ್ಲಿ ದಕ್ಷಿಣ ಭಾರತದಲ್ಲಿರುವ ಎಲ್ಲ ಜನರು ಕೂಡ ನಮ್ಮ ಆಳುವಂತಹ ಯಾರು ಸರ್ಕಾರಗಳಿದೆ, ಆ ಸರ್ಕಾರಗಳಿಗೆ ಒಂದು ಸ್ಪಷ್ಟವಾದಂತಹ ಸಂದೇಶವನ್ನು ಸಾರಲೇಬೇಕು. ನಾವೆಲ್ಲರೂ ಒಂದಾಗಿದ್ದೇವೆ, ನಾವೆಲ್ಲರೂ ಒಂದಾಗಿದ್ದೇವೆ. ನಾವು ಮಕ್ಕಳ ವಿಚಾರ ಬಂದರೆ, ಮಹಿಳೆಯರ ವಿಚಾರ ಬಂದರೆ, ನ್ಯಾಯದ ವಿಚಾರ ಬಂದರೆ ನಾವೆಲ್ಲರೂ ಒಂದಾಗಿರ್ತೇವೆ. ಅದೇ ಎಲ್ಲ ಧರ್ಮಗಳು ಹೇಳೋದು ಅನ್ನುವಂಥದ್ದನ್ನು ನಮ್ಮ ಮುಸಲ್ಮಾನ ಬಾಂಧವರಾಗ್ಬೋದು, ಕ್ರೈಸ್ತ ಬಾಂಧವರಾಗ್ಬೋದು, ಹಿಂದೂ ಬಾಂಧವರಾಗ್ಬೋದು, ಜೈನ ಬಾಂಧವರಾಗ್ಬೋದು, ಅವರು ಹೇಳೇ ಹೇಳ್ತಾರೆ. ಇದು ನಮ್ಮ ರಾಷ್ಟ್ರೀಯತೆಯ ಒಂದು ಪ್ರಶ್ನೆ, ಮತ್ತು ನಮ್ಮ ನೆಲದ ಒಂದು ನ್ಯಾಯದ ವಾಸನೆಯ ಸುವಾಸನೆಯ ಒಂದು ಪ್ರಶ್ನೆ ಇದು. ಇದನ್ನು ನಾವು ಗೌಣ ಮಾಡಿದ್ರೆ ನಾವು ಖಂಡಿತವಾಗ್ಲೂ ಭಾರತೀಯರು ಅಂತ ಹೇಳಲಿಕ್ಕೆ ಬರುವುದೇ ಇಲ್ಲ. ಈ ಒಂದು ವಿಚಾರದಲ್ಲಿ ಇವತ್ತು ನಡೆಯುತ್ತಿರುವಂತಹ ಒಂದು ಏನು ಹೋರಾಟದ ಒಂದು ಪ್ರತಿಭಟನೆಯ ಒಂದು ಕಾವು ಏನಿದೆ, ಆ ಕಾವು ನಮ್ಮ ಕೇರಳದ ಒಳಗೆ ಮತ್ತು ನಮ್ಮ ಗಡಿನಾಡು ಕಾಸರಗೋಡಿನ ಒಳಗಡೆ ಹೋಗ್ತಾ ಇರೋದಕ್ಕೆ ಕಾರಣರಾದಂತಹ ನಮ್ಮ ಸ್ನೇಹಿತರು ಯಾರ್ಯಾರಿದ್ದಾರೆ? ಕಿರಣ್ ತುಂಬ ಒಳ್ಳೆಯ ಹುಡುಗ, ತುಂಬ ಈ ವಿಚಾರದಲ್ಲಿ ಭಾಳಷ್ಟು ಬದ್ಧತೆಯನ್ನು ಇಟ್ಕೊಂಡು ಒಂದು ಯೂಟ್ಯೂಬನ್ನು ನಡೆಸ್ತಾ ಇದ್ದಾರೆ. ಅವರಾಗಲಿ, ಬಾಕ್ರಬೈಲನ್ನವರ ಸ್ನೇಹಿತರಾಗಲಿ, ಅಥವಾ ಉಳಿದ ಎಲ್ಲ ಸ್ನೇಹಿತರುಗಳಿಗೂ ನಾನು ಅಭಿನಂದನೆಗಳನ್ನ ಹೇಳ್ತೇನೆ, ಧನ್ಯವಾದಗಳನ್ನ ಹೇಳ್ತೇನೆ. ಅದೇ ರೀತಿ ಇವತ್ತಿನ ಒಂದು ಪ್ರತಿಭಟನೆಯ ಒಂದು ಭಾಷಣದಲ್ಲಿ, ಒಂದು ಮಾತಿನಲ್ಲಿ ತೊಡಗಿಸ್ಕೊಳ್ತಿರುವಂತಹ ನಮ್ಮೆಲ್ಲರ ನೆಚ್ಚಿನ ಆತ್ಮೀಯ ಹೋರಾಟಗಾರರಾದಂತಹ ಶ್ರೀ ಮಹೇಶ್ ಶೆಟ್ಟಿ ತಿಮರೋಡಿಯವರು, ಹಾಗೆ ಶ್ರೀಮತಿ ರವಿ ಪ್ರಸನ್ನರವರು, ಗೆಳೆಯ ಗಿರೀಶ್ ಮಟ್ಟಣ್ಣನವರು, ಹಾಗೆಯೇ ನಮ್ಮ ಗಾಣಿಗರು ಎಲ್ಲರಿಗೂ ಕೂಡ, ಹಾಗೆಯೇ ತುಳುನಾಡಿನ ಸಾಂಸ್ಕೃತಿಕ ವಕ್ತಾರ ನಮ್ಮ ತಮ್ಮಣ್ಣ ಶೆಟ್ಟಿಯವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನ ಹೇಳ್ತೇನೆ. ಒಳ್ಳೆಯದಾಗಲಿ, ಇವತ್ತಿನ ಕಾರ್ಯಕ್ರಮ ಸುಸೂತ್ರವಾಗಿ ನಡೆಯಲಿ, ಎಲ್ಲರಿಗೂ ಒಂದು ಆತ್ಮಪೂರ್ವಕವಾದಂಥ ಆತ್ಮಕ್ಕೆ ಒಂದು ನ್ಯಾಯ ಲಭಿಸಲಿ. ತನ್ಮೂಲಕ ಈ ವಿಚಾರದಲ್ಲಿ ಕೇಳ್ಬರುವಂತಹ ಎಲ್ಲ ಮಾತುಗಳು ನಮ್ಮ ಆಳುವ ಸರ್ಕಾರಗಳ ಕಿವಿಗೆ ತಟ್ಟಲಿ ಅಂತ ಹೇಳ್ತಾ ನಾವೆಲ್ಲರೂ ಒಂದಾಗಿದ್ದೇವೆ. ವಂದೇ ಮಾತರಂ.